ಬೆಂಗಳೂರಿನ T John college of pharmacy ವತಿಯಿಂದ ನವರಜ್ ಎರಡ್ ಸಾವಿರದ ಇಪ್ಪತ್ತೈದು ಅಂತಾರಾಷ್ಟ್ರೀಯ ಆಹಾರ ಉತ್ಸವವನ್ನು ಆಯೋಜಿಸಲಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭವಾದ ಅಂತಾರಾಷ್ಟ್ರೀಯ ಆಹಾರ ಉತ್ಸವ ಭಾರತದ ಹತ್ತೊಂಬತ್ತಕ್ಕೂ ಹೆಚ್ಚು ರಾಜ್ಯಗಳ ಸಾಂಪ್ರದಾಯಿಕ ಭಕ್ಷ್ಯಗಳನ್ನು ಈ ಮೇಳದಲ್ಲಿ ಪ್ರದರ್ಶಿಸಲಾಯಿತು. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ತಮ್ಮ ರಾಜ್ಯದ ಆಹಾರಗಳನ್ನು ಅವರೇ ತಯಾರಿಸಿದರು. ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ನಟರು ಹಾಗೂ ಹಾಸ್ಯ ನಟರಾದ ಶಿವರಾಜ್ ಕೆ ಆರ್ ಪೇಟೆ ಮತ್ತು ಟಿಜಾನ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾಲೇಜಿನ ಪ್ರಾಂಶುಪಾಲರು ಹಾಗೂ ವಿದ್ಯಾರ್ಥಿಗಳು ಟೇಪ್ ಕತ್ತರಿಸುವ ಮುಖಾಂತರ ಆಹಾರ ಮೇಳವನ್ನು ಉದ್ಘಾಟನೆ ಮಾಡಿದರು. ಈ ಅಂತಾರಾಷ್ಟ್ರೀಯ ಆಹಾರ ಉತ್ಸವದಲ್ಲಿ ಭಾರತದ ಬೆಂಗಳೂರಿನ ಹಳ್ಳಿಮನೆ, ಆಂಧ್ರಪ್ರದೇಶ, ತಮಿಳುನಾಡು, ಅಸ್ಸಾಂ, ಕೋಲ್ಕತ್ತಾ, ಮುಂಬೈ, ದಕ್ಷಿಣ ಕರ್ನಾಟಕ ಮತ್ತು ಕೇರಳ, ರಾಜಸ್ಥಾನ್, ಬಿಹಾರ್, ತೆಲಂಗಾಣ, ಸಿಕ್ಕಿಂ, ಕರಾವಳಿ ಪ್ರದೇಶ ಮತ್ತು ಅಂತಾರಾಷ್ಟ್ರೀಯದ ಇರಾನ್, ಈಜಿಪ್ಟ್ ಮತ್ತು ಆಫ್ರಿಕಾದ ಸಾಂಪ್ರದಾಯಿಕ ಆಹಾರವನ್ನು ಮುಖ್ಯ ಅತಿಥಿಗಳಾಗಿ ಬಂದಂತಹ ಶಿವರಾಜ್ ಕೆ ಆರ್ ಪೇಟೆ ಮತ್ತು ಸಂಸ್ಥೆಯ ಅಧ್ಯಕ್ಷರು, ಕಾಲೇಜಿನ ಪ್ರಾಂಶುಪಾಲರು ಆಹಾರವನ್ನು ರುಚೀಕರಿಸಿದರು ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ವಿಮರ್ಶೆಯನ್ನು ನೀಡಿದರು. ಈ ಆಹಾರ ಉತ್ಸವದಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ ಎಂಬತ್ತೈದಕ್ಕೂ ಹೆಚ್ಚು ಆಹಾರ ಭಕ್ಷ್ಯಗಳಿದ್ದವು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಆಹಾರ ಮೇಳಕ್ಕೆ ಭೇಟಿ ನೀಡಿ ಟಿಜಾನ್ ಕಾಲೇಜ್ ಆಫ್ ಫಾರ್ಮಸಿ ವಿದ್ಯಾರ್ಥಿಗಳು ತಯಾರಿಸಿದ ಎಲ್ಲ ಆಹಾರ ರುಚಿಗಳನ್ನು ಸವಿದರು. ಕಾರ್ಯಕ್ರಮದ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಖಾಲಿದಾ ಖನ್ನುಮ್, ಕಾರ್ಯಕ್ರಮದ ಆಯೋಜಕರಾದ ಸೃಜನ್ ಎಸ್ ಮತ್ತು ಗೌರವ್ ಪಿ ಹಾಗೂ ತಂಡದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Download this music on yellow tunes dot net. Download this music on yellow tunes dot net. Download this music on yellow tunes dot net. Download this music on yellow tunes dot net.
Download this music on yellow tunes dot net.
T John college of ಫಾರ್ಮಸಿಯಲ್ಲಿ Navroz two K twenty five ಅನ್ನೋ ಒಂದು ಅದ್ಭುತವಾದ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮಕ್ಕೆ ಒಬ್ಬ ಆ, ಅತಿಥಿಯಾಗಿ ನನ್ನನ್ನು ಕರೆದಿದ್ದರು. ತುಂಬ ಖುಷಿಯಾಯಿತು. ಯಾಕಂದರೆ ಒಂದು ಹದಿನೆಂಟು ರಾಜ್ಯಗಳ ಸ್ಟೂಡೆಂಟ್ಸ್ಗಳು ಬಂದು ಇಲ್ಲಿ ವಿಭಿನ್ನ ವಿಭಿನ್ನವಾದಂಥ ಥರ ಥರದ ಅಡುಗೆಗಳನ್ನ ಮಾಡಿದ್ದಾರೆ. ಸೊ ಎಲ್ಲ ಟೇಸ್ಟ್ಗಳನ್ನ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಆ, ಖುಷಿ ಆಯಿತು ನನಗಂತೂ ಈ ಥರ ಕಾಲೇಜ್ಗಳಲ್ಲಿ. ಸೊ ಈಗ ಅಡುಗೆ ಮನೆ ಕಡೆಗೆ ಹೋಗೋದೇ ಕಷ್ಟ ಮಕ್ಕಳುಗಳು. ಆದ್ರೂ ಈ ಇಲ್ಲಿರತಕ್ಕಂಥ ಕಾಲೇಜಿನ ಸ್ಟೂಡೆಂಟ್ಸ್ಗಳು ತಾವೇ ಖುದ್ದಾಗಿ ಅಡುಗೆ ಮಾಡಿ, ಅಂದರೆ ಆಯಾ ರಾಜ್ಯದಲ್ಲಿ ಏನೇನು ಸ್ಪೆಷಲ್ ಇದೆ ಅದನ್ನೆಲ್ಲ ಮಾಡಿ ಬಡಿಸಿದ್ದಾರೆ. ಸೊ ಒಂದು ಕಡೆಯಿಂದ ಎಲ್ಲ ಸ್ಟಾಲ್ಗಳಿಗೂ ನಾನು ಭೇಟಿ ಕೊಟ್ಟು ಆ, ಪ್ರತಿಯೊಂದು ಐಟಮ್ಗಳನ್ನ ಸ್ವಲ್ಪ ಸ್ವಲ್ಪನೇ ತಿನ್ನೋಕ್ಕಾಗಿದ್ದು. ಅಷ್ಟನ್ನು ತಿಂದ್ಬಿಟ್ರೆ ನಾವು ಮನೆಗೆ ಹೋಗಲ್ಲ ವಾಪಸ್ಸು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಿಂದು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಬನ್ನಿ, ನೀವು ಕೂಡ ಆ, ಈ ಒಂದು ಆ, ಆಹಾರ ಮೇಳದಲ್ಲಿ ಭಾಗವಹಿಸಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಟೇಸ್ಟ್ಗಳನ್ನ ಅಂತ. ಯಾಕಂದರೆ ನಾವು ಈಗ ಅಸ್ಸಾಂ ಅಸ್ಸಾಮಿಂದ ಬಂದಿದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅದನ್ನು ಟೇಸ್ಟ್ ಮಾಡೋಕ್ಕಾಗಲ್ಲ. ಸೊ ನಾವು ಇಲ್ಲಿ ಬಂದರೆ ಅಲ್ಲಿ ಏನು ಟೇಸ್ಟ್ ಇರುತ್ತೆ, ಯಾವ ಥರ ಮಾಡ್ತಾರೆ, ಏನೇನು ಸ್ಪೆಷಲ್ ವೆರೈಟೀಸ್ಗಳಿರುತ್ತೆ ಅನ್ನೋದನ್ನು ಸೊ ನಾವು ಇಲ್ಲೇ ನೋಡ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಬಂದು ನನಗೆ ಮಾತ್ರ ತುಂಬ ಖುಷಿ ಆಯಿತು. ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಒಳ್ಳೇದು ಮಾತ್ರನೇ ಆಗಲಿ.
ಸೊ ಸ್ಟೂಡೆಂಟ್ಸ್ಗಳಿಗೆ ಏನು ಹೇಳಕ್ಕೆ ಬಯಸ್ತೀವಿ ಇದೇ ಥರ ಪ್ರೋಗ್ರಾಮ್ಗಳು ಮಾಡೋದು ಎಲ್ಲ ಈಗಿನ ಜನ್ರೇಷನ್?
ಅಲ್ಲ, ಸ್ಟೂಡೆಂಟ್ಸ್ಗಳಿಗೆ ಇನ್ನೇ ನಾನಿವಾಗ ಇನ್ನೇನು ಹೇಳೋಕೆ ಇಷ್ಟಪಡಲ್ಲ. ಚೆನ್ನಾಗಿ ಓದಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಗುರು ಹಿರಿಯರಿಗೆ ಗೌರವ ಕೊಡಿ, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮ್- ಕಲ್ತ್ಕೊಳ್ಳಿ. ಯಾಕಂದರೆ ನೀವು ಮಾಡ್ತಿರಲ್ಲ, ಫ್ರೆಂಡ್ಸ್ ಮಾಡ್ತಿರ್ತಾರೆ ಅಂದಾಗ ನಿಮ್ಮ ಪಾಡಿಗೆ ನೀವು ಹೋಗಬೇಡಿ, ನೋಡಿ ಕಲ್ತ್ಕೊಳ್ಳಿ ಯಾವ ಥರ ಮಾಡ್ಬೋದು, ಏನು ಸ್ಪೆಷಲಾಗಿ ಮಾಡ್ಬೋದು ಅಂತ. ನಾನು ಅದನ್ನೇ ಹೇಳೋದು, ಮೊಬೈಲ್ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ಕೂತ್ಕೊಂಡ್ರೆ, ಯಾಕಂದ್ರೆ ನಮ್ಮ ಟೈಮಲ್ಲೆಲ್ಲ ಗಣಪತಿ ಪ್ರಸಾದ ಮಾಡೋಕ್ಕೂ ನಾವೇ ಇರ್ತಿದ್ವಿ, ಇಡೀ ಹುಡುಗರೆಲ್ಲ ಸೇರ್ಕೊಬಿಟ್ಟು ಗಣ ಗಣಪತಿ ಚರ್ಪ್ ಮಾಡ್ತಿದ್ವಿ ನಾವು. ಸೊ ಇವಾಗ ಇಲ್ಲ, ಆ, ಯಾರ್ಯಾರು ಎಲ್ಲೆಲ್ಲಿ ಕೂತಿರ್ತಾರೆ, ಅದು ಅರ್ಧ ಗಂಟೆ ಮಿಸ್ ಆದ್ರೆ ಅವ್ನು ಎಲ್ಲಿ ಕೂತಿರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಎಲ್ಲರೂ ಸ್ನೇಹಿತರು ಒಂದಾಗಿರಿ, ಆ, ಗುರು ಹಿರಿಯರಿಗೆ ಗೌರವ ಕೊಡಿ, ಒಟ್ಟಿನಲ್ಲಿ ನಿಮ್ಮನ್ನು ನೀವು ಎಲ್ಲರ ಜೊತೆನೂ ಬೆರೆಯೋ ಥರ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಆ, ನಮ್ಮ ಪರ್ಸ್ನಲಾಗಿ ಒಂದು ರಿಕ್ವೆಸ್ಟ್ ಕೂಡ ಇದೆ, ದಯವಿಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಲೇಜ್ ಹುಡುಗರು ಸಿನಿಮಾಗೆ ಹೋಗಬಾರ್ದು ಅಂತೇನಿಲ್ಲ, ಆದರೆ ಒಳ್ಳೆ ಸಿನಿಮಾಗಳು ಬಂತು ಅಂತಂದಾಗ ನೀವುಗಳು ಹೋಗಿ ನೋಡಿದ್ರೇ ಖಂಡಿತವಾಗಲೂ ಚಿತ್ರರಂಗನೂ ಬೆಳೆಯುತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಪ್ರಚಾರ ಆಗುತ್ತೆ. ಸೊ ಆಗ ಆ ನಿಟ್ಟಲ್ಲಿ ಅದೊಂದು ವಿಷಯನ ನಾನು ಕೇಳ್ಕೊಂಡೆ ಅಂದ್ಬಿಟ್ಟು ಕಾಲೇಜಿಗೆ ಬಂಕ್ ಹಾಕ್ಬಿಟ್ಟೆಲ್ಲ ಪಿಕ್ಚರ್ ನೋಡೋಕೆ ಹೋಗ್ಬೇಡಿ. ಸಮಯಾವಕಾಶ ಇದ್ದಾಗ ಹೋಗಿ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ, ನಿಮ್ಮ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ. Love you all, thank you.
International Food Festival being held by T. John College of Pharmacy. We have almost twenty different cuisines which are being exhibited here. All the food is made by the students according to the local flavor and the local taste, right from Kashmir to Kanyakumari. Various uh, items have been organized, and I think all the students of our campus are having a great time enjoying the lovely food, and I'm sure that students have a great experience today. Thank you.
We are celebrating the International Food Fest in our college, and we have students from different parts of India and across the world, and they're serving different type of food. It's a day of unity, it's, it's about enthusiasm, it's about dedication, and it's all about togetherness and the uh, feeling of happiness. And uh, the program has been well attended, and um, all the students are really happy and uh, motivated. Thank you so much.
College of ಫಾರ್ಮಸಿಯಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ನವರೋಜ್ ಟೂ ಕೆ ಟ್ವೆಂಟಿ ಫೈವ್ನ ಇವತ್ತು ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ ಫುಡ್ ಫೆಸ್ಟ್ನ ಇವತ್ತು ನಮ್ಮ ಟೀಮು ಮತ್ತು ನಮ್ಮ ಆರ್ಗನೈಸಿಂಗ್ ಸೆಕ್ರೆಟ್ರಿ ಎಲ್ಲರೂ ಸೇರಿ ಒಂದು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀವಿ. ಇವತ್ತು ಹದಿನೆಂಟಕ್ಕೂ ಹೆಚ್ಚು ಸ್ಟಾಲ್ ಇಲ್ಲಿ ಸೇರಿದೆ. ಇಂಟರ್ನ್ಯಾಷನಲ್ ಕೂಡ ಇದೆ, ನ್ಯಾಷನಲ್ಲು ಇದೆ. ಎಲ್ಲ ಸ್ಟೇಟ್ಸಿಂದ ಎಲ್ಲ ಸ್ಟೂಡೆಂಟ್ಸ್ ಫುಡ್ ಮಾಡಿದ್ದಾರೆ. ಇವತ್ತು ಮಾಡಿರೋದು ಏನು ವಿಶೇಷ ಅಂದರೆ, ಎಲ್ಲ ಸ್ಟೂಡೆಂಟ್ಸೇ ಇವತ್ತು ಕುಕ್ ಮಾಡಿರೋದು. ಸೊ ಇದನ್ನು ಎರಡು ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಆಗಿ ಇವತ್ತಿಗೂ ಕೂಡ ಕಂಟಿನ್ಯೂ ಆಗಿ ಮಾಡ್ಕೊ ಬರ್ತಾ ಇದ್ದೀವಿ. So we are enjoying. ಇವತ್ತು ನಾವು ನಮ್ಮ ಗೆಸ್ಟ್ನ ಶಿವರಾಜ್ ಕೆ ಆರ್ ಪೇಟೆ ಸರ್ ಬಂದು ನಮ್ಮೆಲ್ಲರ ಜೊತೆ ಸೇರಿ ಎಲ್ಲ ಫುಡ್ನು ಟೇಸ್ಟ್ ಮಾಡಿದ್ದಾರೆ. So everybody, we are very thankful for all of you, sir. Thank you.